ಓಕೆ,
ಸರ್ ಹೇಳಿ
ಈ ದಿನ ಬೆಳಗಾಂ ಡಿವಿಷನ್ನ ಅಬಕಾರಿ ಅಧೀಕ್ಷಕರು ಮತ್ತು ಅವರ ತಂಡ ಹಾಗೂ Hubballi ಅಬಕಾರಿ ಇಲಾಖೆ ಇವರ ವತಿಯಿಂದ ಇಲ್ಲಿ ಚಬ್ಬಿಯಿಂದ ಬೊಮ್ಮಸಂದ್ರಕ್ಕೆ ಹೋಗುವಂಥ ಒಂದು ದಾರಿನಲ್ಲಿ ಒಂದು ತೋಟದ ಮನೆಯಲ್ಲಿ ಅಕ್ರಮವಾಗಿ ಡೂಪ್ಲಿಕೇಟ್ ಮದ್ಯನ ತಯಾರು ಮಾಡ್ತಿರ್ತ ಮಾತಾ ಮಾಡ್ತಿದ್ದ ಮ ಒಂದು ಇಬ್ಬರು ವ್ಯಕ್ತಿಗಳನ್ನ ನಾವು ಬಂಧಿಸಿದ್ದೀವಿ. ಬಂಧಿಸಿ ಆಮೇಲೆ ಅವ್ರ ಹತ್ರದಿಂದ ಡೂಪ್ಲಿಕೇಟ್ ಲಿಕ್ಕರ್ ಡೂಪ್ಲಿಕೇಟ್ ಲಿಕ್ಕರ್ ಜೊತೆಯಲ್ಲಿ ಡೂಪ್ಲಿಕೇಟ್ ಲಿಕ್ಕರ್ಗೆ ಬಳಸುವಂತಹ ಒಂದು ಲೇಬಲ್ಸು ಲೇಬಲ್ಸು ಅದಾದ ನಂತರ ಡೂಪ್ಲಿಕೇಟ್ ಲಿಕ್ಕರ್ಗೆ ಬಳಸುವಂತಹ ಕೆಲವೊಂದು ಚೀಟಿಗಳು, ಅಡೆಸಿವ್ ಲೇಬಲ್ಸ್ ಅಂತ ಏನೋ ಅಡೆಸಿವ್ ಎಕ್ಸೈಸ್ ಲೇಬಲ್ಸ್ ಅಂತ ಏನು ಕರಿತೀವಿ ಅದು, ಆಮೇಲೆ ಭದ್ರತಾ ಚೀಟಿಗಳು ಅಂತ ನಾವು ಕರಿತೀವಿ.
ಸರ್ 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 ಕೈ ತೆಗಿ.
ಎಕ್ಸೈಸ್ ಎಕ್ಸೈಸ್ನಲ್ಲಿ ಬಾಟಲ್ಸ್ಗೆ ನಾವು ಅಂಟಿಸಿರ್ತೀವಿ. ಸೊ ಅದನ್ನು ಇವತ್ತು ನಮ್ಮ ಮಾನ್ಯ ಅಬಕಾರಿ ಅಪಾರ ಆಯುಕ್ತರಾದಂಥ ಡಾಕ್ಟರ್ ವೈ ಮಂಜುನಾಥ್ ಅವರ ಒಂದು ಮಾಹಿತಿ ಒಂದು ಕೊಟ್ಟ ನಂತರ ನಾವುಗಳು ಮತ್ತು ಬೆಳಗಾಂನಲ್ಲಿರ್ತಕ್ಕಂಥ ನಮ್ಮ ಸೂಪರ್ಡೆಂಟ್ನವರು ಜೆ ಸಿ ಛಲವಾದಿ ಸಾಹೇಬರು, ಆಮೇಲೆ ನಮ್ಮ Hubballi ಸಬ್ ಡಿವಿಷನ್ನವರು, Hubballi ತಾಲೂಕಿನವರು, ಇವರೆಲ್ಲ ಅಬಕಾರಿ ಸಿಬ್ಬಂದಿ ಬಂದು ಇವತ್ತು ರೈಡ್ ಮಾಡಿದಾಗ ಇಲ್ಲಿ ಒಂದು ಇಬ್ಬರು ಹುಡುಗರು ಕೂತ್ಕೊಂಡು ಲಿಕ್ಕರನ್ನು ತಯಾರಿ ಮಾಡ್ತಿರತಕ್ಕಂಥದ್ದು ನಮಗೆ ಲೈವಲ್ಲಿ ನಮಗೆ ಸಿಕ್ಕಿದೆ. ಸೊ ಇದನ್ನೆಲ್ಲ ನಾವು ನೋಡಿದಾಗ ಇಲ್ಲಿ ಯಾವುದೂ ಸರ್ಕಾರದಿಂದ ಮಾನ್ಯತೆ ಪಡೆದಂತಹ ಲಿಕ್ಕರ್ ಯಾವುದೂ ಇರಲಿಲ್ಲ. ಇಲ್ಲಿ ಇಲ್ಲಿ ಎಲ್ಲನೂ ಇನ್ಕ್ಲೂಡಿಂಗ್ ಅಲ್ಲಿ ಬ್ಲೆಂಡಿ ಬ್ಲೆಂಡು ಪ್ಲಸ್ಸು ಅಡೆಸಿವ್ ಲೇಬಲ್ಲು, ಅದಕ್ಕೆ ಅಂಟಿಸ್ತಕ್ಕಂಥ ಲೇಬಲ್ಸು ಎಲ್ಲವನ್ನೂ ಡೂಪ್ಲಿಕೇಟೇ ಇದ್ದಿದ್ದರಿಂದ ಇವತ್ತು ನಾವು ಇಲ್ಲೊಂದು ಮೊಕದ್ದಮೆಯನ್ನು ದಾಖಲು ಮಾಡ್ತಾ ಇದ್ದೀವಿ. ಇಲ್ಲಿ ನಾವು ಮಾಡಿರ್ತಕ್ಕಂಥ ಈ ಒಂದು ರೈಡ್ನಲ್ಲಿ ಸು ಸರಿ ಸುಮಾರು ಒಂದು ಐದು ಲಕ್ಷ ರೂಪಾಯಿ ಮದ್ಯ ಮತ್ತು ಅದಕ್ಕೆ ಬಳಸಿರತಕ್ಕಂಥ ವಸ್ತುಗಳ ಒಂದು ಮೌಲ್ಯ ಐದು ಲಕ್ಷ ಆಗಿರುತ್ತೆ.
ಸರ್, ಎಷ್ಟು ತಿಂಗಳುಗಳಿಂದ ಮಾಡ್ತಾ ಇದ್ರು ಸರ್ ಇದು?
ಈಗ ಅರೆಸ್ಟ್ ಆದವ್ರು ಯಾರ್ಯಾರು ಸರ್? ಅರೆಸ್ಟ್ ಆದವ್ರು ಯಾರ್ಯಾರು?
ಅವರು ಆಲ್ಮೋಸ್ಟು ನಮಗೆ ಸಿಕ್ಕಿದ ಮಾಹಿತಿ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಮಾಹಿತಿ ಇತ್ತು. ಅದಾದ ನಂತರ ಇವತ್ತು ನಾವು ಬಂದ ಮೇಲೆ ಈಗ ಗೊತ್ತಾಯಿತು ನಮಗೆ, ಇಲ್ಲಿ ಅವ್ರಿಗೆ ಈಗ ಗೊತ್ತಾಗುತ್ತೆ ವಿಚಾರಣೆ ಎಲ್ಲ ಅವ್ರು ಎಷ್ಟು ದಿವಸದಿಂದ ನಡೆಸ್ತಿದ್ರು ಅಂತ. ಸದ್ಯ ಒಂದು ಇಪ್ಪತ್ತು ದಿವಸದಿಂದ ನಮ್ಮ ಮಾಹಿತಿ ಇತ್ತು.
ಅವ್ರ ಹೆಸರು ಅವ್ರ ಹೆಸರು ಯಾರು ಸರ್ ಅರೆಸ್ಟ್ ಆದವ್ರು?
ಅವ್ರ ಹೆಸರುಗಳೇನು ಸರ್?
ಅರೆಸ್ಟ್ ಆದವ್ರ ಮಾಹಿತಿನ ಸದ್ಯಕ್ಕೆ ಎಲ್ಲಿ ಅವರು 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 ಹುಬ್ಳಿನವರೇ,
ಅಲ್ಲ, ಎಲ್ಲಿ ಇವರು ಅಂದರೆ ಮುಂಚೆ ಏನಾದರೂ ಇದು ಇದೇ ರೀತಿ ಇದು ಮಾಡ್ತಾ ಇದ್ರ ಹೆಂಗೆ?
ಅವರೆಲ್ಲ ಓಲ್ಡ್ ಅಕ್ಯೂಸ್ಡೇನೆ, ಹಳೆ ಓಲ್ಡ್ ಅಕ್ಯೂಸ್ಡ್ ಅಫೆಂಡರ್ಸ್ ಇದ್ದಾರೆ ಅವರು. ಅವರು ಸಂದೀಪ್ ಅಂತ ಒಬ್ಬ, ಅಮೃತ್ ಅಂತ ಒಬ್ಬ ಹುಡುಗ, ಇಬ್ಬರು ಸಿಕ್ಕಿದ್ದಾರೆ ಸದ್ಯ.
ಈಗ ಮೇನ್ ಅಕ್ಯೂಸ್ಡ್ ವಿನಾಯಕ್ ಅಂತ ಹೇಳಿ ಅವ್ರೊಬ್ರು ಏನು ಎಸ್ಕೇಪ್ ಆಗಿದಾರ ಅಥವಾ ಅವ್ರ ಹಿಂದ್ ಇವ್ರ ಹಿಂದಿದ್ದವರು
ಇಲ್ಲ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದೀವಿ ಅದನ್ನು. ಅವರು ಕೂ ಸಿಕ್ಕಿದ ಕೂಡಲೇ ಮತ್ತೆ ಫರ್ದರ್ ಎಲ್ಲ ಮತ್ತೆ ಎಲ್ಲಾದರೂ ಇದೆಯಾ ಅಂತ ಅಂದ್ಬಿಟ್ಟು we will investigate.
ಅಂದ್ರೆ ಎಷ್ಟು ಜನ ಸೇರಿ ಮಾಡ್ತಾ ಇದ್ರು ಸರ್ ಇದು?
ಸರಿ.
ಇವಾಗ ಸದ್ಯಕ್ಕೆ ನಮ್ಗೆ ಒಂದು ಮೂರು ಜನರದ್ದು ಮಾಹಿತಿ ಸಿಕ್ಕಿದೆ. ಇನ್ನು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಇದ್ರದ್ದು ಜಾಲ ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು ಗೊತ್ತಾಗುತ್ತೆ.